ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಬಿಗ್ ಅಪ್ಡೇಟ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಮತ್ತು ಹದಿನೇಳನೇ ಕಂತಿಗಾಗಿ ಎಲ್ಲ ಮಹಿಳೆಯರು ಕೂಡ ವೇಟ್ ಮಾಡ್ತಾ ಇದ್ರಿ. ಅಂದ್ರೆ ಸುಮಾರು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರಿ, ಪ್ರತಿಯೊಬ್ಬರು ಕೂಡ ವೇಟ್ ಮಾಡ್ತಾನೆ ಇದ್ರಿ. ಸೊ ಹಾಗಾದ್ರೆ ಇನ್ನೂ ಕೂಡ ಹಣ ಜಮಾ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಸೊ ಇದು ಬಹಳ ವೇಟ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಸೊ ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಕೊಟ್ಟಿರುವಂತಹ ಪ್ರಕಾರ ಈಗಾಗಲೇ ಈ ಒಂದು ಗ್ರಾಮ ಪಂಚಾಯಿತಿಯಿಂದನೂ ಕೂಡ ಹಣ ಬಿಡುಗಡೆ ಆಗಿದೆ ಅಂತೆ. ಅಂದ್ರೆ ಈಗಾಗಲೇ ನೋಡಿ, ಒಂದೊಂದಾಗಿ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಅಂದ್ರೆ ಈಗ ಈಗಾಗಲೇ ಏನು ಹೇಳಿದ್ರು ಅಪ್ಡೇಟ್ ಅನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಈಗಾಗಲೇ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿದ್ದೆ, ಅಲ್ಲಿಂದ ಇನ್ನು ನಮ್ಮ ಇಲಾಖೆಗೆ ಬರುವುದು ಬಾಕಿ ಇರುವಂತದ್ದು ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಹಾಗಾದ್ರೆ ಆ ಒಂದು ಇಲಾಖೆಗೂ ಕೂಡ ಬಂದಿದೆ ಅಂತ. ಇನ್ನು ನಿಮ್ಮ ಈ ಜಿಲ್ಲೆಗಳಿಗೆ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಕ್ಕಂಥದ್ದು ಅನ್ನುವಂಥದ್ದು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಅದ್ರ ಹೊರತಾಗಿ ಮತ್ತೇನು ಅಪ್ಡೇಟ್ ಬಂದಿದೆ ಅನ್ನುವಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಇದೇ ರೀತಿಯಾದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿ ಕೊನೆಯದಾಗಿ ದೊಡ್ಡ ಬದಲಾವಣೆಗಳು ಕೂಡ ಆಯ್ತು. ಸೊ ದೊಡ್ಡ ಬದಲಾವಣೆ ಅದು ಇದೇನೆ, ಗ್ರಾಮ ಪಂಚಾಯಿತಿಯಿಂದ ಹಣ ಬರ್ ಬರುವಂತದ್ದು. ಅಂದ್ರೆ ಈಗ ನೋಡಿ, ಸಾಕಷ್ಟು ಬದಲಾವಣೆಗಳಂತೂ ಆಗಿದಾವೆ. ಅಂಥದ್ರಲ್ಲಿ ಅತಿ ದೊಡ್ಡದಲ್ಲಿ ದೊಡ್ಡ ಬದಲಾವಣೆ ಅಂತಾನೆ ಹೇಳ್ಬೋದು. ಈ ರೀತಿ ಯಾವ ಬದಲಾವಣೆಗಳು ಕೂಡ ಆಗಿದಿಲ್ಲ. ಇದು ಅಮೌಂಟ್ ಹಾಕೋದ್ರಲ್ಲಿನೇ, ಒಂದು ಅಮೌಂಟ್ ರಿಸೀವ್ ಮಾಡೋದ್ರಲ್ಲಿನೇ ಇಲ್ಲಿ ನಿಮಗೆ ಒಂದು ಬದಲಾವಣೆ ಮಾಡ್ತಕ್ಕಂಥದ್ದು ಇಲ್ಲಿ ಕಣ್ ಕಾಣ್ತಾ ಇದೀವಿ. ಸೊ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ನಿಮ್ಮ ಖಾತೆಗಳಿಗೆ ಹಣ ಬರುತ್ತಂತೆ ಡಿ ಡಿ ಮುಖಾಂತರ. ಸೊ ಈಗಾಗಲೇ ಹೇಗೆ ಬರ್ತಾ ಇತ್ತು, ಡೈರೆಕ್ಟ್ ಆಗಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಡೈರೆಕ್ಟ್ ಆಗಿ ಡಿ ಬಿ ಟಿ ಟ್ರೆಜರಿಗೆ ಪುಷ್ ಆಗಿ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗೆ ಜಮಾ ಮಾಡ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇದ್ವು. ಈಗ ಡೈರೆಕ್ಟ್ ಆಗಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಅಲ್ಲಿಂದ ಎಲ್ಲ ಒಂದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಅಲ್ಲಿಂದ ಮತ್ತೆ ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ನಿಮ್ಮ ಖಾತೆಗಳಿಗೆ ಬರ್ತಕ್ಕಂತಹ ಕೆಲಸ ನಡೀತಾ ಇದೆ ಅಂತ ಡಿ ಡಿ ಮುಖಾಂತರ ನಿಮ್ಮ ಖಾತೆಗಳಿಗೆ ಬರುತ್ತೆ ಅಂತೆ. ಸೊ ಗ್ರಾಮ ಪಂಚಾಯಿತಿಗೆ ಯಾವ ಕಾರಣಕ್ಕಾಗಿ ಕಳಿಸ್ತಾ ಇದ್ದಾರೆ ಅಮೌಂಟು ನಮಗಂತೂ ಗೊತ್ತಿಲ್ಲ, ಯಾಕಂದ್ರೆ ಅದ್ರ ಬಗ್ಗೆ ಅಪ್ಡೇಟ್ ಏನು ಕೊಟ್ಟಿಲ್ಲ. ಒಟ್ಟಾರೆಯಾಗಿ ಇದರಲ್ಲಿ ಬದಲಾವಣೆ ಚೇಂಜಸ್ ಅನ್ನ ಮಾಡ್ತಾ ಇದೀವಿ, ಅದಕ್ಕೋಸ್ಕರ ಅಲ್ಲಿ ನಾವು ಕಳಿಸಿ ನಮ್ಮ ಒಂದು ಇಲಾಖೆಗೆ ಹಣ ಕಳಿಸ್ತಾ ಇದೀವಿ ಅನ್ನುವಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಅವರು ಅಲ್ಲಿ ಕಳಿಸೋದಕ್ಕೂ ಇವರ ಮೇಲೆ ಹೊರೆ ಬೀಳೋದಕ್ಕೂ ಅಂದ್ರೆ ಈಗ ನೋಡಿ, ಯಾವ ಕಾರಣಕ್ಕಾಗಿ ಒಂದು ಕಾರಣ ಅಂತೂ ಕೊಟ್ಟಿದ್ರು. ಅಂದ್ರೆ ಗ್ರಾಮ ಪಂಚಾಯಿತಿ ಮೇಲೆ ಹೆಚ್ಚಿನ ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲೆ ಹೆಚ್ಚಿನ ಹೊರೆ ಇರತ್ತೆ. ಸೊ ಹೀಗಾಗಿ ಈ ಒಂದು ಗೃಹಲಕ್ಷ್ಮಿ ಹೊರೆನೂ ಕೂಡ ಅಷ್ಟೊಂದು ನಮಗೆ ಅಂದ್ರೆ ಈಗ ನೋಡಿ ಇರುವಂತಹ ಕೆಲಸಗಳೇ ಸಾಕಷ್ಟು ಇರ್ತವೆ, ಅಂಥದ್ರಲ್ಲಿ ಗೃಹಲಕ್ಷ್ಮಿನೂ ಕೂಡ ನಿಭಾಯಿಸ್ಬೇಕಲ್ವಾ. ಸೊ ಹೀಗಾಗಿ ಇದರಿಂದ ಮತ್ತಷ್ಟು ಪ್ರಾಬ್ಲಮ್ ಆಗ್ತಾ ಇದೆ, ನಮ್ಮ ಮೇಲೆ ಹೊರೆ ಬೀಳ್ತಾ ಇದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಗಳ ಮೇಲೆ ಹೊರೆ ಬೀಳ್ತಾ ಇದೆ ಅನ್ನುವಂತಹ ಅನಿಸಿಕೆಯನ್ನ ಕೊಟ್ಟಿದ್ರು. ಸೊ ಹಾಗಾದ್ರೆ ಮತ್ತೆ ವಾಪಸ್ಸಾಗಿ ಗ್ರಾಮ ಪಂಚಾಯಿತಿಗೆ ಕಳಿಸಿ ಮತ್ತೆ ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ತೆಗೆದುಕೊಂಡು ವಾಪಸ್ ಡಿ ಡಿ ಮುಖಾಂತರ ನಮ್ಮ ಖಾತೆಗಳಿಗೆ ಕೊಡೋದಾಗಿದ್ರೆ ಡೈರೆಕ್ಟ್ ಆಗಿನೇ ಕೊಡ್ಬೋದಿತ್ತು. ಆದ್ರೆ ಅದರಲ್ಲಿ ಯಾಕೆ ಬದಲಾವಣೆ ಮಾಡಿದ್ದಾರೆ ಆ ಕಾರಣ ಹೇಳಿಲ್ಲ.
ಸೊ ಇವರಿಗಂತೂ ಇದು ಬಹಳ ಹೊರೆ ಬೀಳ್ತಾ ಇದೆ ಅಂತೂ ಹೇಳಿದ್ದಾರೆ. ಆದರೆ ಗ್ರಾಮ ಪಂಚಾಯತಿಗೆ ಕಳ ಕಳಿಸುವಂತಹ ಕಾರಣ ಅಂತೂ ಹೇಳಿಲ್ಲ. ಸೊ ನೋಡಿ, ಈಗ ಯಾವುದಕ್ಕಾಗಿನೂ ಕಳಿಸ್ಲಿ, ಒಟ್ಟಾರೆ ಕಳಿಸ್ಲಿ, ಒಟ್ಟು ನಮ್ಮ ಖಾತೆಗಳಿಗೆ ಹಣ ಬಂದರೆ ಸಾಕು, ಓಕೆನಾ? ಸೊ ನಮಗೆ ಎಷ್ಟು ಮಹಿಳೆಯರಿದ್ದಾರೆ ನೋಡಿ, ಎಷ್ಟು ಮಹಿಳಾ ಫಲಾನುಭವಿಗಳಿದ್ದಾರೆ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಹಣ ಹೋದರೆ ಸಾಕಪ್ಪ ನಮಗೆ. ಈಗ ಸದ್ಯಕ್ಕೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಕ್ಲಿಯರ್ ಆಗಿ ಹದಿನೆಂಟನೇ ಕಂತಿನ ಹಣ ಕೂಡ ಕ್ಲಿಯರ್ ಆಗುವಂತಹ ಸಂದರ್ಭ ಕೂಡ ಬಂದಿದೆ. ಯಾಕಂದರೆ ನವೆಂಬರ್, ಡಿಸೆಂಬರ್, ಜನವರಿ ತಿಂಗಳ ಮೂರು ತಿಂಗಳ ಹಣ ನಮಗೆ ಕ್ಲಿಯರ್ ಆಗಬೇಕಾಗಿರುವಂಥದ್ದು. ಅದರಲ್ಲಿ ಇನ್ನೂ ಒಂದು ತಿಂಗಳ ಹಣ ಕೂಡ ಬಂದಿಲ್ಲ. ಈಗ ಹದಿನಾರು ಹದಿನೇಳನೇ ಕಂತಿನ ಹಣ ಹಾಕಿದ್ರೆ ಸಾಕು. ನೆಕ್ಸ್ಟು ಜನವರಿ ಫೆಬ್ರವರಿದು ಮಾರ್ಚಿನಲ್ಲಿ ಹಾಕಿದ್ರೆ ನಡೆಯುತ್ತೆ, ಓಕೆನಾ? ಸೊ ಈಗ ನಾಲ್ಕು ಸಾವಿರ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನೋಡೋಣ. ಸೊ ಈಗ ಅಪ್ಡೇಟ್ ಏನಿದೆ ಅನ್ನುವಂಥದ್ದು ನೀವು ಕ್ಲಾರಿಟಿಯನ್ನು ಪಡ್ಕೊಂಡಿದ್ದೀರಿ. ಸೊ ಏನೇ ಕ್ವಶನ್ಸ್ ಕ್ವೆರೀಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಸೊ ಅಲ್ಲಿಂದ ಮೆಸೇಜ್ ಮಾಡಿ, ನಾನು ರಿಪ್ಲೈ ಕೊಡ್ತೀನಿ. ಈಗ ನೋಡಿ, ಈ ಧಾರವಾಡ ಆಗಿರಲಿ, ಯಾದಗಿರಿ ಆಗಿರಲಿ, ಉತ್ತರ ಕನ್ನಡ ಆಗಿರಲಿ, ದಕ್ಷಿಣ ಕನ್ನಡ ಆಗಿರಲಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಸೊ ಬೆಂಗಳೂರು ರೂರಲ್ ಸೈಡ್ ಏನಿದೆಯಲ್ಲ, ಸೊ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಜಮಾ ಆಗ್ತಕ್ಕಂಥದ್ದು ಅನ್ನುವಂತಹ ಮಾಹಿತಿ ಬರಲಾಗಿದೆ. ಅದೇ ರೀತಿಯಾಗಿ ಗ್ರಾಮ ಈ ಒಂದು ಕೋಲಾರ, ಅದೇ ರೀತಿಯಾಗಿ ಹಾವೇರಿ ಜಿಲ್ಲೆಗೂ ಕೊಡಗು ಜಿಲ್ಲೆಗಳಿಗೂ ಕೂಡ ಮೊದಲೇ ಹಂತದಲ್ಲಿ ಬರಲಿದೆ. ಮುಖ್ಯವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಯಾವ ಜಿಲ್ಲೆ ಅಂದರೆ ಈಗ ನೋಡಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಬೆಂಗಳೂರು ನಗರ ಜಿಲ್ಲೆ ಆಗಿರಲಿ, ಸೊ ಆ ಒಂದು ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಹಣ ಜಮಾ ಆಗುವಂತಹ ಸಾಧ್ಯತೆಗಳು ನಮಗೆ ಕಂಡು ಬರ್ತಾ ಇರುವಂಥದ್ದು. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಈ ಕಡೆ ಬೆಂಗಳೂರು ರೂರಲ್ ಸೈಡು ನಾವು ಹೆಚ್ಚಾಗಿ ಹಣ ಈಗ ಸದ್ಯಕ್ಕೆ ಗ್ರಾಮ ಪಂಚಾಯತಿಗಳಿಗೆ ಹಣವನ್ನು ಕಳಿಸಿದೆ ಅನ್ನುವಂತಹ ಅನಿಸಿಕೆಯನ್ನು ಕೊಟ್ಟಿದ್ರು. ಸೊ ನೋಡೋಣ, ಈಗ ವೇಟ್ ಮಾಡಿ. ಇಷ್ಟೊಂದು ಅಪ್ಡೇಟ್ ಕೊಟ್ಟಿದ್ದಾರೆ, ನಿಮ್ಮೆಲ್ಲರ ಖಾತೆಗಳಿಗೆ ಹಣ ಜಮಾ ಆಗ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಸೊ ಇಷ್ಟು ಅಪ್ಡೇಟ್ ಲೇಟೆಸ್ಟ್ ಆಗಿ ಇತ್ತು, ತಿಳಿಸ್ಕೊಟ್ಟಿದ್ದೀವಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತು ಮುಂದಿನ ಮಾಹಿತಿ ಸಿಗೋಣ. ಲಿಸನ್ ಕಪ್ಪಾಯಿ ಬಿಟ್ಟಿರಿ ಫ್ರೆಂಡ್ಸ್.